ಮೊನ್ನೆ ದಿನ ಬೆಂಗಳೂರಿನಲ್ಲಿ ನಡೆದಂಥ ದುರಂತಕ್ಕೆ ನೇರವಾಗಿ ಕರ್ನಾಟಕ ಸರ್ಕಾರವೇ ಹೊಣೆಗಾರರು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇಬ್ಬರು ದೇಶದ ಆರ್ಥಿಕ ಅಪರಾಧಿಗಳಿಗೆ ಸಂಬಂಧಿಸಿದಂಥ ಕಂಪನಿಗಳು, ಒಂದು R C B Royal Challenge Bengaluru, ಅದೊಂದು ವಿಸ್ಕಿ ಮಾರಾಟಕ್ಕಾಗಿ ಹುಟ್ಟುಕೊಂಡಂಥ ಕಂಪನಿ. ಎರಡನೇದು I P L Lalit Modi ಅವರು, ಅವರು ಕೂಡ ದೇಶದ ಆರ್ಥಿಕ ಅಪರಾಧಿ. ಇಬ್ಬರು ಆರ್ಥಿಕ ಅಪರಾಧಿಗಳು ಅಪರಾಧವನ್ನು ಮಾಡಿ ದೇಶದ ಖಜಾನೆಗೆ ಕನ್ನ ಹಾಕಿ ದೇಶ ಬಿಟ್ಟು ಹೋದಂಥವ್ರು. ಅವ್ರನ್ನ ಕರ್ನಾಟಕ ಸರ್ಕಾರ ಅವ್ರ ಕಂಪನಿಗಳನ್ನು ತಲೆ ಮೇಲೆ ಹೊತ್ಕೊಂಡು ಬ್ರ್ಯಾಂಡ್ ಅಂಬ್ಯಾಸ್ಡರ್ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು ನಾಚಿಕೆಗೇಡು ಸಂಗತಿ. ಯಾವ ಕಾರಣಕ್ಕಾಗಿ ನೀವು ವಿಜಯ್ ಮಲ್ಯ ಅವರ ಆರ್ ಸಿ ಬಿ ಕಂಪನಿ ಮತ್ತು ಲಲಿತ್ ಮೋದಿಯವರ I P L ಕಂಪನಿಗೆ ಬ್ರ್ಯಾಂಡ್ ಅಂಬ್ಯಾಸ್ಡರ್ ಆಗಿರೋ ಅನ್ನೋದನ್ನು ಈ.